ನಾನು ಅವನ್ನ ಬೈತೀನಿ ನಾನು ನನ್ನನ್ನು ಅವನು ಬೈತಾನೆ ನೀವು ಯಾರನ್ನ ಬೈದಿದ್ದೀರಾ ಗೊತ್ತೇನ್ರೀ ನಿಮ್ಮ ಮತದಾರರನ್ನ ಉದ್ದೇಶಿಸಿ ಮಾತನಾಡಿದಿರಿ ನನ್ನ ಅವರ ಟೀಕೆ ವೈಯಕ್ತಿಕವಾದದ್ದು ನನ್ನ ಅವರ ಟೀಕೆ ವೈಯಕ್ತಿಕವಾದದ್ದು ನೀವು ಯಾರನ್ನ ಕುರ್ತು ಮಾತನಾಡಿದಿರಿ ಅಂತ ಅಂದ್ರೆ ಈ ಕ್ಷೇತ್ರದ ಜನರನ್ನ ಯಾರು ನನ್ನ ನಿಮ್ಮನ್ನ ನಂಬಿಕೊಂಡು ಮತವನ್ನ ಹಾಕಿದ್ರೋ ಅವ್ರಿಗೆ ಮಾಡಿರ್ತಕ್ಕಂತ ಅವಮಾನ ಅದಕ್ಕೂ ಉತ್ತರ ಹೇಳಿ ಕುಮಾರಸ್ವಾಮಿಗಳೇ ಏನೋ ಬಂದಿದ್ದೀರಿ ಚುನಾವಣೆ ಮಾಡ್ತಾ ಇದ್ದೀರಿ ನನ್ನ ಮಾಧ್ಯಮದ ಸ್ನೇಹಿತರನ್ನ ನನ್ನ ಎಲ್ಲರೂ ನಾನು ಕೇಳ್ತೀನಿ ಎಲ್ಲಾದರೂ ಅಭಿವೃದ್ಧಿ ಬಗ್ಗೆ ಮಾತನಾಡಿದಾರೇನ್ರಿ ಈ ಚುನಾವಣಾ ಪ್ರಚಾರದಲ್ಲಿ ಕಳೆದ ಹತ್ತು ದಿನದಿಂದ ಅವರಿಗೆ ಕನ್ಸಲ್ಲೆಲ್ಲ ಡಿ ಕೆ ಶಿವಕುಮಾರು ಡಿ ಕೆ ಸುರೇಶು ಯೋಗೇಶ್ವರ್ ಸಿದ್ದರಾಮಯ್ಯ ಏನಾದರೂ ಮಾತಾಡಿದಾರಾ ಅಭಿವೃದ್ಧಿ ಬಗ್ಗೆ ಈ ಚನ್ನಪಟ್ಟಣ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಏನಾದರೂ ಚರ್ಚೆ ಆಗಿದ್ಯಾ ನಾವು ಕೇಳ್ತಾ ಇದ್ದೀವಿ ಈ ತಾಲೂಕಿಗೆ ಯೋಗೇಶ್ವರ್ ನೀರು ಕೊಟ್ಟಿದ್ದಾರೆ ನಾವು ಟ್ರಾನ್ಸ್ಫಾರ್ಮರ್ ಹಾಕಿದ್ದೀವಿ ಕರೆಂಟ್ ಉತ್ಪತ್ತಿ ಮಾಡಿದ್ದೀವಿ ನಮಗೆ ಮತ ನೀಡಿ ಅಂತ ಹೇಳಿ ಮುಂದಕ್ಕೆ ಇಂತಿಂತ ಯೋಜನೆಗಳನ್ನು ಮಾಡ್ತೀವಿ ನಮಗೆ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಸರ್ಕಾರ ಇದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮುಂದಿನ ಮೂರುವರೆ ವರ್ಷಗಳ ಕಾಲ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಏನು ಮಾಡಿದಿರಿ ನೀವು ಡಿ ಕೆ ಬ್ರದರ್ಸ್ ಬಗ್ಗೆ ಅಪೂರ್ವ ಸಹೋದರರು ಅಪೂರ್ವ ಸಹೋದರರು ಹೌದ್ರಿ ನಾನು ನಮ್ಮ ಅಣ್ಣ ಅಪೂರ್ವ ಸಹೋದರ್ರೆ ನಾನು ನಮ್ಮ ಅಣ್ಣ ಅಪೂರ್ವ ಸಹೋದರ್ರೆ ದೇವೇಗೌಡರು ವಂಶತ್ತರ ಅಲ್ಲ ಅಣ್ಣ ದೇವೇಗೌಡರು ವಂಶತ್ತರ ಅಲ್ಲ ಕುಮಾರಸ್ವಾಮಿ ಬ್ರದರ್ಸ್ ತರ ಅಲ್ಲ ಬೇಕಾದಾಗ ಅಣ್ಣ ಬೇಡದಿದ್ದಾಗ ತಮ್ಮ ಅಲ್ಲ ನಾನು ಕಷ್ಟದಲ್ಲಿದ್ದಾಗೂ ನಾನು ಜೊತೆಯಲ್ಲಿದ್ದೇನೆ ಸುಖದಲ್ಲೂ ನಾನ್ ಜೊತೆಯಲ್ಲಿ ಇರ್ತೇನೆ ಸಾಯುವಾಗಲೂ ಒಟ್ಟಿಗೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಿಮ್ ರೀತಿ ನಿಮ್ಮಣ್ಣ ಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ ನಿಮ್ಮ ಅಣ್ಣನ ಮೇಲೆ ಆ ಮಕ್ಕಳ ಮೇಲೆ ಆರೋಪ ಬಂದಿದೆ ಅಂದಿದ ತಕ್ಷಣ ಅವನ್ ಬೇರೆ ನಾನು ಬೇರೆ ಅಂತ ಹೇಳ್ತಕ್ಕಂಥ ನೀಚ ಪ್ರವೃತ್ತಿ ನಂದಲ್ಲ ನೀಚ ಪ್ರವೃತ್ತಿ ನಂದಲ್ಲ ಯಾವುದನ್ನ ಹೇಳ್ಬೇಕು ದೇವೇಗೌಡ್ರೆ ಯಾವುದನ್ನು ಹೇಳಬೇಕು ಹೃದಯ ಇದೆಯಾ ನನಗೆ ಇಲ್ವಲ್ಲ ಹಾಕೋರಿಗೆ ಹೃದಯ ಇರಬೇಕು ನಿಮ್ಮ ಹೃದಯ ಯಾವತ್ತು ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಯಾವತ್ತು ನಿಮ್ಮ ಮೊಮ್ಮಕ್ಕಳು ಯಾರು ನಿಮ್ಮನ್ನ ಸಾಕಿ ಸಲ್ಬಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಮಂತ್ರಿ ದೇವೇಗೌಡ ಮಣ್ಣಿನ ಮಗ ಅಂತೇಳಿ ನಿಮ್ಮನ್ನ ಹೆತ್ಕೊಂಡು ಹೊತ್ಕೊಂಡು ಸಾಕಿ ಬೆಳೆದ್ರೋ ಇವತ್ತೇನಾರೋ ನಿಮ್ಮ ಋಣ ಇದೆ ಅಂತ ಹೇಳಿದ್ರೆ ಹಾಸನ ಜಿಲ್ಲೆಯ ಜನರ ಋಣವನ್ನ ಯಾರು ನಿಮಗೆ ಮಾಡಿದ್ರು ಅವರ ತಾಯಂದಿರ ಅವರ ಹೆಣ್ಣು ಮಕ್ಕಳ ಅವರ ಗಂಡು ಮಕ್ಕಳ ಮಾನ ಹರಾಜ ಆಯ್ತಲ್ಲ ಅವತ್ತು ನೀವು ಕಣ್ಣೀರಾಗಿ ಕೇಳಬೇಕಾಗಿತ್ತು ನನ್ನ ಮಕ್ ಮಕ್ಕಳು ತಪ್ಪಾಡಿದ್ದಾರೆ ನನ್ನನ್ನು ಕ್ಷಮಿಸಿ ಅಂತ ಕೇಳಬೇಕಾಗಿತ್ತು ನಿಮ್ಮ ನಿಮ್ಮ ಆತ್ಮ ಗೌರವ ಉಳಿತಿತ್ತು ನಿಮ್ಮ ಘನತೆ ಹೆಚ್ಚತಿತ್ತು ನಿಮ್ಮ ಘನತೆ ಹೆಚ್ತಿತ್ತು ಯಾರು ನಿಮ್ಮ ಜೊತೆ ರಾಜಕಾರಣವನ್ನ ಮಾಡ್ದಂಥವ್ರು ಜೆ ಡಿ ಎಸ್ ಕಾರ್ಯಕರ್ತರ ಮನೆಯವರು ನಿಮ್ಮ ಮನೆಯಲ್ಲಿ ಕೂಲಿ ಮಾಡಿ ಊಟಕ್ಕೋಸ್ಕರ ಕೆಲಸ ಮಾಡ್ದಂಥವರು ಅವರ ಮೇಲೆ ಅತ್ಯಾಚಾರ ನಡೆದಿದ್ಯಲ್ಲ ಅಂತ ಸಂದರ್ಭದಲ್ಲಿ ನೀವು ಹೇಳಬೇಕಾಗಿತ್ತು ನನ್ನ ಮಕ್ಕಳು ಮೊಮ್ಮಕ್ಕಳು ಮಾಡಿದ್ದಾರೆ ತಪ್ಪು ನನಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಬೇಕಾಗಿತ್ತು ಕಾಂಗ್ರೆಸ್ನವರು ನಿಮ್ಮನ್ನ ಕೂಡ ಹಾಕ್ಲಿಲ್ಲ ನಿಮ್ಮ ಮಕ್ಕಳು ಕೂಡ ಹಾಕಿದ್ದು ನಿಮ್ಮ ಮೊಮ್ಮಕ್ಕಳು ಕೂಡ ಹಾಕಿದ್ದು ಅನ್ನೋದನ್ನ ಮರಿಬೇಡಿ ಮೂರು ತಿಂಗಳು ನನ್ನನ್ನು ಕೂಡಾಕಿದ್ರು ಮೂರು ತಿಂಗಳು ನಾವು ಕೂಡ ಹಾಕಿದ್ವಾ ಸಿದ್ದರಾಮಯ್ಯನವ್ರು ಕೂಡಾಕಿದ್ರ ಸಿದ್ದರಾಮಯ್ಯವ್ರು ಕೂಡ ಹಾಕಿದ್ರ ಅಥವಾ ಡಿ ಕೆ ಶಿವಕುಮಾರ್ ಅವರು ಕೂಡ ಹಾಕಿದ್ರಾ ಯಾರು ಕೂಡ ಹಾಕಿದ್ರು ಯಾಕೆ ಎಲ್ಲ ಆರೋಪಗಳನ್ನು ಕಾಂಗ್ರೆಸ್ನವ್ರ ಮೇಲೆ ಹೇಳ್ತೀರಲ್ಲ ಯಾರಿಗೋಸ್ಕರ ಇವತ್ತು ಬಂದಿದ್ದೀರಿ ಯಾರಿಗೋಸ್ಕರ ಇವತ್ತು ನೀವು ಮಾಡ್ತಾ ಇದ್ದೀರಿ ಚುನಾವಣೆಯನ್ನ ಚನ್ಪಟ್ಣದ ಜನರಿಗೋಸ್ಕರ ಬಡ ಜನರಿಗೋಸ್ಕರನಾ ಚನ್ಪಟ್ಟಣದ ರೈತರಿಗೋಸ್ಕರನಾ ಚನ್ಪಟ್ಣದ ಬಡ ರೈತರಿಗೋಸ್ಕರ ನೀವು ಒಂದು ವಾರದಿಂದ ಇಲ್ಲಿದ್ದೀರಾ ನಿಮ್ಮ ಮೊಮ್ಮಕ್ಕಳಿಗೋಸ್ಕರ ನಿಮ್ಮ ಅಲ್ಲಿ ಮಾಡಿದಂಥ ಅಪಚಾರಕ್ಕೆ ಒಂದು ದಿನ ಹೋಗಿ ನೀವು ಕ್ಷಮೆ ಕೇಳಲಿಲ್ಲ ಇಲ್ಲಿ ಬಂದು ಎಂಟು ದಿನದಿಂದ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀರಲ್ವಾ ಇದು ನಿಮ್ಮ ನೈತಿಕತೆ ಇದೆಯಾ ತೋರಿಸ್ತದ ಹೇಳಿ ಹೇಳಿ ನೀವು ನನ್ನ ಮೇಲೆ ಆರೋಪ ಮಾಡಿ ಸಂತೋಷ ನಮ್ಮ ಅಣ್ಣನ ಮೇಲೆ ಆರೋಪ ಮಾಡಿ ಸಂತೋಷ ಸಿದ್ದರಾಮಯ್ಯವ್ರ ಮೇಲೆ ಆರೋಪ ಮಾಡಿ ಸಂತೋಷ ಯಾರು ನಿಮ್ಮ ಜೊತೆ ಇದ್ದಾರೆ ನಾನು ಯೋಗೇಶ್ನ ಕರ್ಕೊಂಡ ಸಿದ್ದರಾಮಯ್ಯನವ್ರು ಕರ್ಕೊಂಡ್ರ ಡಿ ಕೆ ಶಿವಕುಮಾರ್ ಅವ್ರು ಕರ್ಕೊಂಡ್ರ ಪಟ್ಟಿ ಇದೆ ದೇವೇಗೌಡ್ರೆ ಕುಮಾರಸ್ವಾಮಿ ಅವರೇ ಪಟ್ಟಿ ಇದೆ ಯಾರ್ದು ನೀವು ಯಾರನ್ನು ಕೂಡ ಈ ರಾಜ್ಯದಲ್ಲಿ ಬೆಳಿಲಿಕ್ಕೆ ಬಿಡ್ಲಿಲ್ಲ ಯಾರು ನಿಮ್ಮ ಮಕ್ಳು ಮಕ್ಕಳು ಮೊಮ್ಮಕ್ಕಳನ್ನ ಬಿಟ್ಟರೆ ಇನ್ಯಾರೂ ಕೂಡ ನಿಮ್ಮನ್ನ ನೀವು ಅವ್ರನ್ನ ಸಹಿಸಿಕೊಳ್ಳೋದಿಲ್ಲ ಇನ್ನು ಡಿ ಕೆ ಶಿವಕುಮಾರ್ ನನ್ನ ಸಹಿಸ್ಕೋತೀರಾ ಹಾ ರಾಮಕೃಷ್ಣಗ್ರೆ ಅವ್ರು ಬಿಟ್ರ ನೀವು ರಾಮಕೃಷ್ಣಗ್ರೆ ಅವ್ರು ಬಿಟ್ರಾ ಜೆ ಎಚ್ ಪಟೇಲ್ರನ್ನ ಬಿಟ್ರ ನೀವು ಬೊಮ್ಮಾಯಿಯವ್ರನ್ನ ಬಿಟ್ರ ನೀವು ಹಾಸನದಲ್ಲಿ ನಿಮ್ಮ ಜೊತೆಲ್ಲೇ ಇದ್ರಲ್ಲ ಪುಟ್ಸಾಮ್ ಗೌಡ್ರು ಶ್ರೇಯಸ್ ಪಟೇಲ್ ಅವ್ರ ತಾತ ಅವ್ರನ್ನ ಬಿಟ್ರ ನೀವು ನಿಮ್ಮ ಜೊತೆಲಲ್ಲೇ ಕಾಲ ಕಳೆದ ರಾಜಕಾರಣದಲ್ಲಿ ಮಂತ್ರಿ ಆಗಿದ್ರಲ್ಲ ವೈ ಕೆ ರಾಮಾಯನವರು ಅವ್ರನ್ನ ಬಿಟ್ರ ನೀವು ನಿಮ್ಮ ಜೊತೆಗೆ ಕಾಂಗ್ರೆಸ್ಸನ್ನು ಬಿಟ್ಟು ನಿಮ್ಮ ಜೊತೆ ಕೈ ಜೋಡಿಸಿದ್ರಲ್ಲ ಮಾದೇಗೌಡರು ಅವ್ರನ್ನ ಬಿಟ್ರ ನೀವು ನಿಮ್ಮನ್ನೇ ದೇವರು ಅಂತ ಹೇಳಿ ತಿಳ್ಕೊಂಡಿದ್ರಲ್ಲ ರಮೇಶ್ ಕುಮಾರ್ ಅವರು ಅವ್ರನ್ನ ಬಿಟ್ರ ನೀವು ನಿಮ್ಮನ್ನೇ ನಂಬ್ಕೊಂಡು ರಾಜಕಾಲ್ ಚಿತ್ರರಂಗದಿಂದ ಬಂದು ರಾಮನಗರದಲ್ಲಿ ಚುನಾವಣೆಗೆ ನಿಲ್ಸಿದ್ರಲ್ಲ ಅಂಬರೀಷ್ ಅವ್ರನ್ನ ಬಿಟ್ರ ನೀವು ಹೇಳ್ತೀನಣ್ಣ ಹೇಳ್ತೀನಿ ಕಣ್ರಣ್ಣ ಎಷ್ಟು ಹೆಸರವೆ ಅಂತ ಹೇಳ್ತೀನಿ ಕಣ್ರಣ್ಣ ಹೇಳ್ತೀನಿ ತಾಳ್ಮೆ ಹಿಂದಿರು ನಿಮ್ಮ ಮನೆ ಮಗ ಅಂತೇಳಿ ಬಿ ಎಲ್ ಶಂಕರ್ ಅವರು ನಿಮ್ಮ ಜೊತೆ ಓಡಾಡ್ತಾ ಇದ್ರಲ್ಲ ಬಿ ಎಲ್ ಶಂಕರ್ ಅವರ ಬಿಟ್ರ ನೀವು ಅಲ್ರಿ ನಿಮ್ಮನ್ನೇ ನಂಬ್ಕೊಂಡು ನಮ್ಮ ಮೇಗೌಡ್ರು ಬಂದ್ರಲ್ಲ ಏನ್ ಮಾಡಿದ್ರಿ ಇಕ್ಕದ್ರಲ್ರಿ ನಾಮ ಅವ್ರಿಗೆ ಜೊತೆಲೆ ಇಟ್ಕೊಂಡು ಹಾ ಇಕ್ಲಿಲ್ವ ನಾಮ ಮಳವಳ್ಳಿ ನಾಗೇಗೌಡ್ರು ಏನ್ ಮಾಡಿದ್ರಿ ಪಾಪ ಕುಂಟ್ನಾಗೇಗೌಡರು ಅಂತಾನೆ ಫೇಮಸ್ ಆಗಿ ನೀರಾವರಿ ಸಚಿವರಾಗಿ ಅವರೊಂದು ಕೆಂದಷ್ಟು ಕೆಲಸ ಮಾಡ್ತಾ ಇದ್ರಲ್ಲ ಬಿಟ್ರ ಅವರ ನೀವು ಬಿಟ್ರೇನ್ರಿ ಹಾ ಅಲ್ಲ ಬೈರೇಗೌಡರು ಕೃಷಿ ಸಚಿವರಾಗಿ ಸಾಕಷ್ಟು ನಿಮ್ಮ ಜೊತೆ ರಾಜಕಾರಣವನ್ನು ಮಾಡಿದಂಥವ್ರು ಕೋಲಾರ ಜಿಲ್ಲೆನಲ್ಲಿ ಅವ್ರನ್ನ ಬಿಟ್ರೇನ್ರಿ ನೀವು ಬೈರೇಗೌಡ್ರನಾ ಏನ್ರಿ ಮಾಧ್ಯಮದ ಸ್ನೇಹಿತರೆ ಪಟ್ಟಿ ನೋಡ್ರಿ ಇನ್ನೂ ಎಷ್ಟಿದೆ ಅಂತ ಹಾ ಇವರೆಲ್ಲ ದಡ್ಡ್ರಾ ಕಾಂಗ್ರೆಸ್ ಅವರು ದುಡ್ಡು ಕೊಟ್ಕೊಂಡ್ರೇನ್ರಿ ಬಾಲ್ಗಂಗಾಧರ್ನಾಥ ಸ್ವಾಮೀಜಿ ಲಾಸ್ಟಲ್ಲಿ ಹೇಳ್ತೀನಿ ಪಿ ಜಿ ಆರ್ ಸಿಂಧ್ಯಾ ನಿಮ್ಮ ಮನೆ ಕೆಲಸ ಮಾಡ್ದವ್ರ ತರ ನಿಮ್ಮ ಜೊತೆನಲ್ಲಿ ಒಡನಾಟಿ ಆಗಿಟ್ಟಿದ್ರು ಏನು ಮಾಡಿದ್ರಿ ಅವ್ರನ್ನ ಸಿ ಎಂ ಇಬ್ರಾಹಿಂನ ಎಷ್ಟು ಸಾರಿ ತಪ್ಪಕೋತೀರಿ ಎಷ್ಟು ಸಾರಿ ಕಳಿಸ್ತೀರಿ ಒಂದು ಕಡೆ ಇದ್ದವ್ರನ್ನ ಅವ್ರನ್ನ ರಾಜಕೀಯವಾಗಿ ಮುಗಿಸಿದ್ರೆಲ್ಲ ಮನೆಯೂ ಕೂಡ ಕರ್ಕೊಂಡು ಸಿ ಎಂ ಇಬ್ರಾಹಿಂನ ಪಾಪ ಬಚ್ಚೇಗೌಡ್ರು ನಮ್ಮ ಶರತ್ ಇಲ್ಲೇ ಕೂತಿದ್ದಾರೆ ಶರತ್ ಬಚ್ಚೇಗೌಡ್ರು ಬಚ್ಚೇಗೌಡರು ಅವ್ರನ್ನೇನು ಮಾಡಿದ್ರಿ ಏನು ಮಾಡಿದ್ರಿ ಬಸವರಾಜ ರಾಯರೆಡ್ಡಿ ಇವತ್ತು ಶಾಸಕರಾಗಿದ್ದಾರೆ ಆಯೋಗದ ಅಧ್ಯಕ್ಷರಾಗಿದ್ದಾರೆ ಏನು ಮಾಡಿದ್ರಿ ಅವ್ರನ್ನ ಚಂದ್ರೇಗೌಡರು ನೆನಪಿದ್ಯಾ ಚಂದ್ರೇಗೌಡ್ರು ಯಾರು ಅಂತ ಡಿ ಬಿ ಚಂದ್ರೇಗೌಡರು ಹ ವೈಜನಾಥ್ ಪಾಟೀಲ್ ಅವರು ಹಿರಿಯ ಮತ್ಸದಿ ಉತ್ತರ ಕರ್ನಾಟಕದ ಹೋರಾಟಗಾರರು ಸಿದ್ದರಾಮಯ್ಯನವರು ಇತ್ತೀಚಿನ ಪಟ್ಟಿನಪ್ಪ ಎಷ್ಟು ಜನ ಎಂ ಪಿ ಪ್ರಕಾಶು ನಾರಾಯಣ್ ನಾಣಯ್ಯನವರು ಸಿದ್ದರಾಮಯ್ಯನವರು ಇಲ್ಲಿ ನೋಡಿ ಈಗ ಹೇಳ್ತೀನಿ ಸಿದ್ದರಾಮಯ್ಯನವರು ವೆಂಕಟೇಶ್ ಅವರು ಚಲೋರಾಯ ಅವರು ಪುಟ್ಟಣ್ಣವರು ಜಮೀರವರು ಬಾಲಣ್ಣವರು ಆ ಯಾರೋ ಶಿವರಾಮೇಗೌಡರು ರೀ ಸ್ವಾಮಿ ನಾನು ಯಾಕೆ ಇವ್ರ ಹೆಸರೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ವರದೇಗೌಡರು ಚನ್ನಪಟ್ಟಣದ ಮಾನಸ ಪುತ್ರ ವರದೇಗೌಡರು ದೇವೇಗೌಡರು ಹೆಸರನ್ನ ಇಡಬೇಕು ಅಂತೇಳಿ ದೇವೇಗೌಡರು ಬ್ಯಾರೇಜ್ ಅಂತ ಹೆಸರಿಟ್ಟರೆ ಹೊರ್ತು ದೇವೇಗೌಡರು ಕಟ್ಟಿಸಿದ್ರು ಅಂತಲ್ಲ ಅವರನ್ನೇ ಮರ್ತ್ಬಿಟ್ಟು ಅವ್ರನ್ನೇ ತುಳಿಸಿ ಅವ್ರನ್ನೇ ಸಮಾಧಿ ಮಾಡಿದ್ರಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಯಾಕೆ ಇವ್ರನ್ನ ನೆನೆಸ್ಕೋತಾ ಇದ್ದೀನಿ ಅಂತ ಅಂದರೆ ನಿಮ್ಮ ರಾಜಕಾರಣದ ವ್ಯವಸ್ಥೆನಲ್ಲಿ ಇವರೆಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿದ್ದಿದ್ರೆ ಬಹುಶಃ ಇವತ್ತು ಒಂದು ಉತ್ತಮವಾದಂತ ಪ್ರಾದೇಶಿಕ ಪಕ್ಷ ಅಂತ ನೀವೇನು ಕರಿತಾ ಇದ್ರಿ ಇದನ್ನ ಉಳಿಸ್ಲಿಕ್ಕೆ ಅಳ್ಳಾಡ್ಸ್ಲಿಕ್ಕೆ ಯಾರು ಸಾಧ್ಯ ಇರಲಿಲ್ಲ ನೀವೇನ್ ಮಾಡಿದಿರಿ ಗೊತ್ತಾ ಇವ್ರನ್ನೆಲ್ಲ ಎಲೆಕ್ಷನ್ ಗಳಲ್ಲೂ ಯಾರು ಬೆಳಿತಾವನೆ ನನ್ನ ಮಗನ ಮೇಲೆ ಅಂತೀರೋ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರಾದ್ಮೇಲೆ ಕ ತಗೀತಾ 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 ಕೊನೆಗೆ ಬಂದು ಯೋಗೇಶಪ್ಪ ತಗಲಾಕೊಂಡ ಯೋಗೇಶ ನನ್ನ ಮೇಲೂ ಶಿವಕುಮಾರ್ ಮೇಲೂ ಕೋಪಕ್ಕೆ ಹೋಗಿ ತಪ್ಕೊಂಡಿದ್ದು ತಪ್ಕೊಂಡಿದ್ದೆ ನಾನು ಎಂ ಪಿ ಆಗಿದ್ದೀನಿ ಏನಾರ ಮಾಡಿ ತೆಗಿಬೇಕು ಅಂತೇಳಿ ಮಂಜುನಾಥ್ನ ಕರ್ಕೊಂಬಂದು ಬಂದು ಎಂ ಪಿ ಮಾಡಿದ್ರು ಸಂಪುದ್ರೇನಪ್ಪ ಮಂಜುನಾಥ್ನು ಎಂ ಪಿ ಮಾಡಿದಿರಿ ಏನ್ ಅನ್ಯಾಯ ಆಗಿದೆ ರಾಮನಗರ ಜಿಲ್ಲೆಯವರಿಂದ ಚನ್ನಪಟ್ಟಣದಿಂದ ಏನ್ ಅನ್ಯಾಯ ಆಗಿದೆ ಅನ್ಯಾಯ ಆಗಿರೋದು ಯಾರಿಗೆ ಎರಡು ಬಾರಿ ಚನ್ನಪಟ್ಟಣದ ಜನ ತಾವುಗಳು ಎರಡು ಬಾರಿ ಯೋಗೇಶ್ವರ್ ಅವ್ರನ್ನ ಸೋಲಿಸಿದಿರಿ ಎರಡು ಬಾರಿ ಯೋಗೇಶ್ವರ್ ಅವ್ರನ್ನ ಸೋಲಿಸಿದಿರಿ ಅವ್ರಿಗೆ ಟಿಕೆಟ್ ಕೊಡ್ತೀನಿ ಜೊತೆಗೆ ಹಾಕೊಂಡು ಕೊನೆಗಳಿಗೆಲ್ಲಿ ನನ್ನ ಜೊತೆಯಲ್ಲಿರು ನನ್ನ ಜೊತೆಯಲ್ಲಿರು ನನ್ನ ಜೊತೆಯಲ್ಲಿ ಅಪ್ಪ ಹೇಳೋದು ಒಂಥರ ಮಗ ಹೇಳೋದು ಒಂಥರ ಮಗ ಹೇಳೋದು ಯೋಗೇಶ್ ಅವರು ಒಪ್ಕೊಂಡ್ರೆ ನಾನು ನಿಂತ್ಕೋತೀನಿ ಯೋಗೇಶ್ ಅವ್ರ ಜೊತೆ ಸಪೋರ್ಟ್ ಮಾಡಿದ್ರೆ ನಾನು ನಿಂತ್ಕೋತೀನಿ ಹಂಗಂದ್ರೆ ಇದು ನಿಮ್ಮದು ನಾಟಕ ಅಲ್ವಾ ನಾಟಕ ಅಲ್ವಾ ಯಾರನ್ನ ಬಿಟ್ಟಿದ್ದೀರಿ ಸಿದ್ದರಾಮಯ್ಯನವ್ರನ್ನೇ ಬಿಡ್ಲಿಲ್ಲ ನೀವು ಇನ್ನು ಯೋಗೇಶ್ನ ನನ್ನನ್ನು ಸಹಿಸ್ಕೋತೀರೇನು ರೀ ಸಹಿಸ್ಕೋತೀರಾ ಸಹಿಸ್ಕೋತೀರಿ ಅಂತಲ್ಲ ಈ ತಾಲೂಕಿನ ಜನ ಇವತ್ತು ತೀರ್ಮಾನವನ್ನು ಮಾಡಬೇಕು ಹೆಚ್ಚಿಗೆ ಸಮಯ ಇಲ್ಲ ನಾನಾದರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ದಯವಿಟ್ಟು ಈ ಜಿಲ್ಲೆಗೆ ಒಂದು ಶಕ್ತಿಯನ್ನು ಕೊಡಿ ಯೋಗೇಶ್ವರ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ನಾವು ಈ ಜಿಲ್ಲೆಯ ಮಗನಾಗಿ ಈ ತಾಲೂಕಿನ ಋಣವನ್ನು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಮ್ಲಿಂಗ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಂತ ಸಿದ್ಧರಾಮಯ್ಯನವರ ನೇತೃತ್ವದಲ್ಲಿ ಯೋಗೇಶ್ವರ್ರವರು ನಾನು ಬಾಲ್ಕೃಷ್ಣರವರು ಇಕ್ಬಾಲ್ ಹುಸೇನ್ ರವರು ಈ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡತಕ್ಕಂತ ಕೆಲಸವನ್ನ ಈ ತಾಲೂಕಿನ ಸಮಗ್ರ ಅಭಿವೃದ್ಧಿಯನ್ನ ಮಾಡತಕ್ಕಂತ ಕೆಲಸವನ್ನ ಈ ತಾಲೂಕಿಗೆ ಏನು ಶಿವಕುಮಾರ್ ಅವರು ಕಳೆದ ನಾಲ್ಕು ತಿಂಗಳಿಂದ ಮಾತುಗಳನ್ನ ಕೊಟ್ಟು ಈಗಾಗಲೇ ಸುಮಾರು ಐನೂರು ಕೋಟಿ ರೂಪಾಯಿಗೆ ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ ಅದೆಲ್ಲವನ್ನು ಮುಂದುವರಿಸಿ ಇದನ್ನೆಲ್ಲವನ್ನೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದಂಥ ಮತವನ್ನು ತಾವೆಲ್ಲರೂ ಕೂಡ ಜೆ ಡಿ ಎಸ್ ಅವರು ಕೇಳಿ ಬೇಡ್ರಣ್ಣ ಜಾತಿ ವ್ಯಾಮೋಹಕ್ಕೆ ಹೋಗ್ಬೇಡಿ ಯೋಗೇಶು ಒಕ್ಲಿಗಾನೇ ಮಾದೇಗೌಡ್ರ ಮಗ ಗೌಡ ಅಂತ ಇಟ್ಕೊಳ್ಳಿಲ್ಲ ಅಷ್ಟೇ ಡಿ ಕೆ ಶಿವಕುಮಾರು ಒಕ್ಲಿಗಾನೇ ಗೌಡ ಅಂತ ನಮ್ಮಪ್ಪ ಕೆಂಪೇಗೌಡ ಇಡ್ಲಿಲ್ಲ ನಾನು ಒಕ್ಲಿಗನೆ ಬಾಲಕೃಷ್ಣನೂ ಒಕ್ಲಿಗನೆ ಈ ಜಿಲ್ಲೆನಲ್ಲಿ ಈ ಒಕ್ಲಿಗರ ಸ್ವಾಭಿಮಾನದ ಯುವ ನಾಯಕರುಗಳನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಈ ತಾಲೂಕಿನ ಜನ ಮಾಡಬೇಕು ಎಷ್ಟು ಅವಮಾನ ಸಹಿಸ್ಕೊತಾ ಇದ್ದೀವಿ ನೀವೇ ನೋಡ್ತಾ ಇದ್ದೀರಿ ಅವರ ಹೇಳಿಕೆಗಳಿಗೆ ತೀಕ್ಷ್ಣವಾಗಿ ಉತ್ತರವನ್ನು ಕೊಡಬಲ್ಲೆ ದೇವೇಗೌಡ್ರಿಗಿರ್ಬೋದು ಕುಮಾರಸ್ವಾಮಿ ಅವ್ರಿಗಿರ್ಬೋದು ನಮ್ಮನ್ನು ಕಳ್ಳರು ಸುಳ್ಳರು ಮಾರಾಟ ಮಾಡಿಬಿಟ್ರು ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ ಎಲ್ಲದಕ್ಕೂ ಉತ್ತರ ಕೊಡಬಲ್ಲೆ ಆದರೆ ಈ ಸಮಾಜದ ಗೌರವಕ್ಕೋಸ್ಕರ ನಾನು ಮಾತನ್ನು ಗಟ್ಟಿಯಾಗಿ ಹಿಡಿದು ನಿಂತಿದ್ದೇನೆ ಈ ಸಮಾಜದ ಎಲ್ಲ ನನ್ನ ತಾಯಂದರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ ನಮಗೆ ಅವಕಾಶ ಕೊಡಿ ನಾವು ಈ ಜಿಲ್ಲೆಗೆ ಏನು ಋಣ ತೀರಿಸ್ಬೇಕೋ ಯಾರು ನಂಟ್ರ ಥರ ಬಂದಿದ್ದಾರೆ ಅವರು ನಂಟ್ರ ಥರ ಹೋಗ್ಲಿ ನಾವು ನಿಮ್ಮ ಋಣ ತೀರಿಸ್ತೀವಿ ಇವರು ಬಾಲ್ಗಂಗಾಧರ ಸ್ವಾಮೀಜಿನೇ ಬಿಡಲಿಲ್ಲ ಪರಮ ಪೂಜ್ಯರನ್ನು ಇನ್ನು ಬೇರೆಯವ್ರನ್ನ ಈ ಸಮಾಜದಲ್ಲಿ ಬಿಡ್ತಾರಾ ಅದನ್ನು ತಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಒನ್ಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್